ನೋಡಿ, ಮಂಡ್ಯ ಮೈಸೂರಿಗೆ ಚಾಂಪಿಯನ್ ಕಪ್ಗೆ ಮತ್ತು ಮಂಡ್ಯ ಸರ್ವಂ ವಿಶ್ವೇಶ್ವರಯ್ಯ ಟೂರ್ನಮೆಂಟ್ಗೆ ಮತ್ತು ಯಳಂದೂರು ಟೂರ್ನಮೆಂಟ್ಗೆ ಅಕ್ಕಿ ಬಿಡ್ತಾ ಇದ್ದಾರೆ. ರೇಗ್ತಾರು ಬಿಳೆ ಕಣ್ಣು ಹಂಗೆ ಹಿಡ್ಕೊಳ್ಳಿ, ಕಟ್ ಮಾಡಬೇಡಿ, ಒಂದೇ ವಿಡಿಯೋ. ಹಾಂ ನೋಡಿಯಪ್ಪ, 7 ಗಂಟೆ 7 ಗಂಟೆ ಆಗೈತೆ ಕರೆಕ್ಟಾಗಿ.
ರಾಜು ಲಾಫ್ಟಲ್ಲ.
ಯೋಗ ಬಂದವ್ರೆ ಮಂಡ್ಯ ಯಳಂದೂರು ಟೂರ್ನಮೆಂಟಿಂದನೂ ಬಂದವ್ರೆ.
ರಾಜು ಲಾಫ್ಟ್ ಬನ್ನೂರು
ಬಾಜಿ ಮಾಡೋದೇ ಬಿಟ್ಟಾಗ
7 ಗಂಟೆ ಹಂಗೆ ಹಕ್ಕಿ ಬಿಟ್ಟಿದ್ದಾರೆ.
7 ಗಂಟೆಗೆ ಅಕ್ಕಿ ಬಿಟ್ಟವ್ರೆ.
ಬಿಟ್ಟ ಜಾಗದಲ್ಲಿ ಬಾಜಿ ಮಾಡಿದೆ.
ಪಾರಿವಾಳ ಫೋಟೋ ತೆಗಿಕ್ ಬಂದಿದ್ದಾರೆ ಸರ್.
ನೋಡಿ, ಅಕ್ಕಿ ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇದೆ. ಬನ್ನೂರು ಫ್ರೆಂಡ್ಸ್ ರಾಜು ಸ್ನೇಹಿತರು. ಯೋಗ ಯಳಂದೂರು ಟೂರ್ನಮೆಂಟ್ ಅವರು ಎಲ್ಲ ಅವರೇ. ಬನ್ನೂರಲ್ಲಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. 3 ಸೀಲ್ಗೆ ಯಳಂದೂರು ಸೀಲು ಮತ್ತು ಮಂಡ್ಯ ಸರ್ವಂ ವಿಶ್ವೇಶ್ವರಯ್ಯ ಸೀಲು ಮತ್ತು ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ. ಅಕ್ಕಿ ಸ್ವಲ್ಪ ಮೇಲಾಗಿದೆ ನೋಡಿ. ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. 2 ಅವರ್ ಪಾಸಾಗಿ ಆಡ್ತಾ ಇರೋದು.
ರಾಜು ಲಾಫ್ಟ್ ಬನ್ನೂರು ಅಕ್ಕಿ 2 ಅವರ್ ಪಾಸ್ ಆಗಿದೆ.
3 ಸೀಲ್ಗೆ ಅಕ್ಕಿ ಆಡ್ತಾ ಇರೋದು. ಒಂಟಿಗರಿ ತಿರುವಾಲ್ ರೇಗ್ತಾರು ಬಿಳೆ ಕಣ್ಣು ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಮೇಲಾಗದೆ ಜೂಮ್ ಮಾಡಿ ಹಂಗೂ ವಿಡಿಯೋ ಮಾಡಿದ್ವಿ, ಸ್ವಲ್ಪ ಕಾಣಿಸ್ತದೆ ನೋಡಿ.
ಬಾರಲೇ, ಎಲ್ ಕದ್ರಿ, ಹೆಂಗ್ ಕದ್ರಿ? ಒಂಚೂರು ಕಳ್ಳರುಗಳಿಗೆ ಪಾಠ ಹೇಳ್ಕೊಡ್ಬೇಕು ನೀವು. ನೀವು ಹಿಂಗ್ ಮಾಡೋದು ಹೆಂಗೆ? ಎಲ್ಲ ಕದ್ದದ್ದು? ಏ ಹೇಳ, ಯಾರ? ಹಾ, ಎಷ್ಟಕ್ಕಿ ತಗೊಂಡ್ರು?
ಯಾವನಿಗೆ ಗೊತ್ತ? ಯಾವನಿಗೆ ಗೊತ್ತ?
ಏಯ್, ಇಷ್ಟೊಂದ್ ಗಂಟೆ ಹೇಳ್ಬಿಟ್ಟು ಈಗ ಗೊತ್ತಿಲ್ಲ ಗೊತ್ತಿಲ್ಲ ಅಂತೀಯಲ್ಲ. ಯಾವ್ಯಾವ ಅಕ್ಕಿಯ?
ಅಕ್ಕಿನೇ ಸಾಕಿಲ್ಲ.
ಹಾ, ಏಯ್ ಹೇಳಲೇ, ಯಾವ್ದ?
ನಾವು ಅಕ್ಕಿನೇ ಸಾಕಿಲ್ಲ.
ಮತ್ತೆ ಹೇಳ್ದ ಅವಾಗ ತಾನೇ 30 ಜೊತೆ ಅಕ್ಕಿ ಕದ್ದ ಅಂದ. ಹಾ, 30 ಅಕ್ಕಿ ಕದ್ದ ಅಂದ. ಇವನು ಇದು, ಇವನು, ನಾನು, ಇನ್ನೊಬ್ಬ ಅಂದ. 5 ಜನ ಕದ್ದಿದ್ರು ಅಲ್ಲ, ಇವನು ಹೇಳದ್ದು.
ಅಣ್ಣ, ನೀನು ಕತ್ತೋಗ್ಬಿಟ್ಟಿದ್ಯಾ?
ಹ್ಞೂ, ನಾನು ಕದ್ದೆ ಕಣೋ. ಹ್ಞೂ ಕದ್ದೆ.
ನಾನು ಕತ್ತೆ.
ಹಾ, ಎಲ್ಲ ಕದ್ದದ್ದು ಸರಿ. ಹೆಂಗ್ ಕದ್ದಿ ನೀವು ಒಲೆ? ಏ ಹೆಂಗ್ ಕತ್ತೀಯ ಹೇಳೋ ಲೋ. ಹಾ ಹಾ, ಏನೋ ಲೋ, ಏನ ಏನೇ ಹೇಳ್ದಲ್ಲ ಹೇಳು.
ಸೊ ಅಣ್ಣ, ಅಣ್ಣ,
ಯಾರೋ ಇವನ್ ಕದ್ದಿರೋದಾ? ಎಷ್ಟಕ್ಕಿ?
ಏ ನಾನಲ್ಲ, ಅರ್ಫಾತು.
ಅರ್ಸತ್ ಕದ್ದಿರೋದ? ಎಷ್ಟಕ್ಕಿಯ?
ಅಣ್ಣ, ಅವತ್ತು ನಾನು ನೀನು ಕದದ್ಮ ಗೊತ್ತಾ?
ಇವನು ಕದ್ದಿದ್ನಾ? ಆ,
ಅವಕ್ಕೆ
ಎಷ್ಟಕ್ಕೆ? ಎರಡು ಜೊತೆ.
ಅಣ್ಣ, ಮೂರ್ ಜೊತೆ ಕದದ್ಮ ಗೊತ್ತಾ?
ನೋಡಿ ಅಕ್ಕಿ ಆಡ್ತಾ ಇರೋದು ನೋಡಿ, ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. 3 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಇದು ಛತ್ರಿ ಕೆಳಗಡೆ ನಿಂತ್ಕೊಂಡೆ.
ನೋಡಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. 3 ಅವರ್ ಪಾಸಾಗಿ 3 ಸೀಲ್ಗೆ ಆಡ್ತಾ ಇರೋದು ಬನ್ನೂರು. ನೋಡಿ 5 ಅವರ್ ಪಾಸಾಗಿ ಆಡ್ತಾ ಇರೋ ವಿಡಿಯೋ ಇದು.
ಬನ್ನಿ, ನಿಂತ್ಕೊಂಡು ನೋಡಿ. ಬನ್ನೂರು ಫ್ರೆಂಡ್ಸ್ ದಾಬಡಿ ರಾಜು ಮತ್ತು ಸ್ನೇಹಿತರು ಅಕ್ಕಿ ಫಿನಿಶಿಂಗ್ ಮಾಡಿದೆ. 12 ಗಂಟೆ 47 ನಿಮಿಷಕ್ಕೆ ಫಿನಿಶಿಂಗ್ ಮಾಡಿದೆ. ನೋಡಿ, ನಮ್ಮ ಬನ್ನೂರಲ್ಲಿ ಈ ದಿನ ಬೆಳಿಗ್ಗೆ 7 ಗಂಟೆಗೆ ಫ್ರೆಂಡ್ಸ್ ದಾಬಡಿ ರಾಜು ಅವ್ರ ಸ್ನೇಹಿತರು ಇವರೆಲ್ಲ ಸೇರಿ ಬನ್ನೂರಲ್ಲಿ ಅಕ್ಕಿ ಬಿಟ್ಟಿದ್ರು 7 ಗಂಟೆಗೆ. ರೇಕ್ತಾ ತಿರುವಾಲು ಬೆಳೆಕಣ್ಣು ಈ ಅಕ್ಕಿ 12 ಗಂಟೆ 47 ನಿಮಿಷಕ್ಕೆ ಬಾಜಿ ಮಾಡಿ ಚೆನ್ನಾಗಿ ಆಡಿ ಕುಂತಿದೆ. ಒಂದು ಒಳ್ಳೆ ಅಕ್ಕಿ ಚೆನ್ನಾಗಿ ಆಡಿದೆ. ಈ ಟೋಟಲ್ ಸಮಯ ಬಂದು 5 ಗಂಟೆ 47 ನಿಮಿಷ ಅಕ್ಕಿ ಆಡಿದೆ. ಅಕ್ಕಿಯವ್ರು ಇವರೇ, ರಾಜು ಅವರು ಮತ್ತೆ ಅವರ ಸ್ನೇಹಿತರೆಲ್ಲರೂ. ಇಲ್ಲಿ ನೋಡಿ, ಇವರು ಒಟ್ಟು 3 ಶೀಲ್ಗೆ ಆಡಿದೆ. ಮಂಡ್ಯದಿಂದ ಯೋಗೂರವರು ರಫ್ರಿಯಾಗಿ ಬಂದಿದ್ರು ಸರ್ವೆ ವಿಶ್ವೇಶ್ವರಯ್ಯ ಟೂರ್ನಮೆಂಟ್ಗೆ. ಹಾಗೆ ಯಳಂದೂರು ಟೂರ್ನಮೆಂಟ್ಗೆ ಇಲ್ಲೇ ಇಮ್ರಾನ್ ಪಾಷಾ ಅವರು ಬಂದಿದ್ರು ಯಳಂದೂರಿಂದ.
ಇಮ್ರಾನ್ ಪಾಷ್.
3 ಜನ ರಫ್ರಿ ಇದ್ದು ಒಂದು ಒಳ್ಳೆ ಅಕ್ಕಿ ಆಡಿ 5 ಗಂಟೆ 47 ನಿಮಿಷ ಅಕ್ಕಿ ಆಡಿದೆ. ಸರ್, ನಮ್ಮ ಟೂರ್ನಮೆಂಟ್ಗೆ ಸೇರಿದ್ರಿ, ಹೆಂಗೆ ನಿಮ್ಮ ಅಕ್ಕಿನ ಹೆಂಗೆ ರೆಡಿ ಮಾಡಿದ್ರಿ, ಹೆಂಗೆ ಆಡ್ತು ಒಂದು ಮಾತು ಹೇಳಿ.
ನಮ್ದೇನಿಲ್ಲ ಸರ್, ನಮ್ಮದು ಜಾಕಿ ಅಂತ ನಮ್ಮ ರೌಡಿ ಮಹೇಶ್ ಅಂತ ಅವರು ಪ್ರೋತ್ಸಾಹ ಮಾಡಿದ್ದು ನಮ್ಮ ಗಿಣಿ ಗುರುಗಳು ಅಂತ ಹೇಳ್ಬೋದು ಅವ್ರನ್ನ.
ಹಾಂ,
ಆಮೇಲೆ ಸಪೋರ್ಟ್ ಮಾಡಿ ನಂದಿ, ನಮ್ಮ ನಿತಿನ್, ಆಮೇಲೆ ಎಲ್ಲ ನಮ್ಮ ಫ್ರೆಂಡ್ಸ್ಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರಿಂದ ನಮ್ಮ ಅಕ್ಕಿ ಆಡ್ತು. ನಮ್ದೇನು ಪಾತ್ರ ಇಲ್ಲ, ಎಲ್ಲ ಅವ್ರದ್ದೇ ಪಾತ್ರ ಸೇರಿದ ಜೊತೆಗೆ.
ಎಲ್ಲರಿಗೂ ಸೇರಿ ನಿಮ್ಮ ಗ್ರೂಪ್ನ ರಾಜು ಅವ್ರಿಗೆ thanks, ಒಳ್ಳೇದಾಗ್ಲಿ. ಇನ್ನು ಮುಂದಿನ ದಿನ ಒಳ ಅಕ್ಕಿ ಚೆನ್ನಾಗಿ ಆಡ್ಸಿ. ಓಕೆ.
Thank you, ನಮಸ್ಕಾರ.